ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆದಾಗ ಈ ರಾಜ್ಯದಲ್ಲಿ ಓಟು ಕೊಟ್ಟಂತ ಜನ ಸಂಭ್ರಮ ಪಟ್ಟರು. ಗ್ಯಾರಂಟಿಗಳ ಮೂಲಕ ನಮ್ಮ ಉದ್ಧಾರ ಆಗುತ್ತೆ ಅಂತ ಅವ್ರು ಅಂದ್ಕೊಂಡಿದ್ರು. ಆದರೆ ಸರ್ಕಾರ ನಡೀತಾ ನಡೀತಾ Karnataka ರಾಜ್ಯ ಸರ್ಕಾರ ಜನವಿರೋಧಿ ಸರ್ಕಾರ ಆಗಿ ಮೂಡ್ತಾ ಬಂದಿದೆ. ಗ್ಯಾರಂಟಿಗಳನ್ನು ಸರಿಯಾದ ರೀತಿಯಲ್ಲಿ ಕೊಡಕ್ಕಾಗ್ತಾ ಇಲ್ಲ. ಒಂದೇ ವರ್ಷದಲ್ಲಿ ಅವರು ಫೇಲ್ಯೂರ್ ಆದರು. ಹೆಣ್ಮಕ್ಳಿಗೆ ಕಳೆದ ಎರಡು ಮೂರು ತಿಂಗಳಿಂದ ಹಣ ಬಿಡುಗಡೆ ಆಗಿಲ್ಲ. ಉತ್ತರ Karnataka ದ ರೇಷನ್ ಸಾಗಣೆ ಮಾಡುವಂತ, ಅಕ್ಕಿ ವಿತರಣೆ ಮಾಡುವಂತ ಲಾರಿಗಳು ಸ್ಟ್ರೈಕ್ ಕೂತ್ರು, ನಮಗೆ ದುಡ್ಡು ಕೊಡ್ಲಿಲ್ಲ ಅಂತ. ಉತ್ತರ Karnataka ದಲ್ಲಿ ಶಾಲಾ ಮಕ್ಕಳು ಧರಣಿ ಕೂತ್ರು, ನಮಗೆ ಬಸ್ ಬರ್ತಾ ಇಲ್ಲ ಅಂತ. ರಾಜ್ಯದ ಗುತ್ತಿಗೆದಾರರು ನಿರಂತರವಾಗಿ ಆಗಾಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ನಮಗೆ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ ಮತ್ತು ಯಾವುದೇ ಬಿಲ್ ಬಿಡುಗಡೆ ಆದ್ರೂ ಕೂಡ ಎಂಬತ್ತು ಶೇಕಡದಷ್ಟು ದುಡ್ಡು ನಮ್ಮ ಕೈಗೆ ಬರ್ತಾ ಇಲ್ಲ ಅಂತ. ಯಾರು ಸರ್ಕಾರಕ್ಕಾಗಿ ಕೆಲಸ ಮಾಡ್ತಾರೆ ಅಂತವರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ. ಭಾಗ್ಯವತಿ ಅನ್ನುವಂಥ ಹೆಣ್ಮಗಳು ಗ್ರಂಥಪಾಲಕಿ ಕಳೆದ ಮೂರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಒಂದು ಕಡೆ ರಾಜ್ಯದಲ್ಲಿ ಜನರ ಆತ್ಮಹತ್ಯೆಗಳು, ಇನ್ನೊಂದು ಹದಗೆಟ್ಟಿರುವಂತಹ ಕಾನೂನು ಸುವ್ಯವಸ್ಥೆ. ಯಾವ ಮಕ್ಕಳು ಆಚೆ ಹೋದ್ರೆ ಅವ್ರ ಮನೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ. ತುಂಬಾ ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ. ಬೆಂಗಳೂರಂತ ನಗರದಲ್ಲಿ ಟೂ ವೀಲರ್ ಅಲ್ಲಿ ಆಚೆ ಹೋದ್ರೆ ಮನೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ. ಯಾಕಂದ್ರೆ ಎಲ್ಲಿ ಗುಂಡಿಯಲ್ಲಿ ಬಿದ್ದು ಸಾಯ್ತಾರೆ ಅಂತ ಜನಕ್ಕೆ ಗೊತ್ತಿಲ್ಲ. ಯಾವುದೇ ರಸ್ತೆಯಲ್ಲಿ ಹೋದ್ರೂ ಕೂಡ ಕೇವಲ ಗುಂಡಿಗಳೇ ಗುಂಡಿಗಳು. ಒಂದು ಮಿಷಿನರಿ ತಗೊಂಡೋದ್ರೆ ಆ ಮಿಷಿನರಿ ಇನ್ನೊಂದು ಜಾಗಕ್ಕೆ ತಲುಪೋದ್ರೊಳಗೆ ಅದರ ಪಾರ್ಟ್ಸ್ ಎಲ್ಲ ಅಳಗಾಡಿರುತ್ತೆ. ಇದನ್ನ ನಂಗೆ ಕೆಲವು ಬಿ ಎಲ್ ಅಧಿಕಾರಿಗಳು ಹೇಳಿದ್ರು, ನಮ್ಮ ಮಿಷಿನರಿ ಸಾಗಣೆ ಮಾಡಕ್ಕೆ ನಮ್ಗೆ ಸಮಸ್ಯೆ ಆಗಿದೆ, ಬಿ ಎಲ್ ಇಂದ ಆಚೆ ಬಂದ್ರೆ ಗುಂಡಿ ಬಿದ್ದಿರುವಂತ ರಸ್ತೆಗಳು, ಲಾರಿ ಸರಿಯಾಗಿ ಹೋಗ್ತಾ ಇಲ್ಲ, ಅದನ್ನ ಸರಿಯಾದ ಜಾಗಕ್ಕೆ ತಲುಪಿಸಕ್ಕೆ ನಮ್ಗೆ ಆಗ್ತಾ ಇಲ್ಲ, ಅದು ಡ್ಯಾಮೇಜ್ ಆಗ್ತಾ ಇದ್ದಾವೆ. ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇವತ್ತು Karnataka ರಾಜ್ಯ ಸರ್ಕಾರವನ್ನ COngress ಸರ್ಕಾರ ತಂದು ನಿಲ್ಲಿಸಿದೆ.
ಕಿರಣ್ ಮಜುಮ್ದಾರ್ ಶಾ ಹೇಳಿದ್ರು, ಯಾವುದೋ ಉದಾಹರಣೆ ಕೊಟ್ಟು ಹೇಳಿದ್ರು, ಯಾರೋ ವಿದೇಶಿಯರು ಬಂದಿದ್ರು, ಯಾಕೆ ಹಿಂಗೆ ರಸ್ತೆ ಇದೆ ಅಂತ ಕೇಳಿದ್ರು. ಇದು ಅವ್ರು ಕೇಳಿರೋದೇ ತಪ್ಪಾಯ್ತು. ಇಷ್ಟು ವರ್ಷದಿಂದ Karnataka ದಲ್ಲಿ ಅವರಿದ್ದಾರೆ. ಬಯೋಕಾನ್ನ ಐಕಾನ್ ಅಂತ ಇಡೀ ದೇಶ ಅವರನ್ನು ಗುರುತು ಮಾಡುತ್ತೆ. ಆ ಭಾಗದ ಹಲವಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ, ಹಾಸ್ಪಿಟಲ್ ಅನ್ನ ನಡೆಸ್ತಾ ಇದ್ದಾರೆ. ಅವರು ರಸ್ತೆಗಳು ಯಾಕೆ ಗುಂಡಿ ಬಿದ್ದಿದ್ದಾವೆ, ಸ್ವಚ್ಛತೆ ಯಾಕೆ ಆಗಿಲ್ಲ ಅನ್ನೋದು ಕೇಳಿದ್ದೇ ತಪ್ಪಾಯಿತು. ಎಲ್ಲಾ ಮಂತ್ರಿಗಳು ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಮೋಹನ್ ದಾಸ್ ಪೈ ಹೇಳಿದ್ರು, ಇವರಿಗೆ ಕಿವಿ ಕೇಳಿಸಲ್ಲ. ಯಾರು ಸರ್ಕಾರದ ವೈಫಲ್ಯತೆಯನ್ನು ಮಾತಾಡ್ತಾರೆ ಅವರ ವಿರುದ್ಧ ಮಾತಾಡುವಂತ, ಅವರ ವಿರುದ್ಧ ಎಲ್ಲರೂ ಮಾತಾಡುವಂತ ಕೆಲಸವನ್ನ Karnataka ರಾಜ್ಯದ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಎಷ್ಟು ಜಿಲ್ಲೆಗೆ ನೀವು ಪ್ರವಾಸ ಹೋಗಿದ್ರಿ? ರಾಜ್ಯದಲ್ಲಿ ನೆರೆ ಬಂತು, ಎಷ್ಟು ಪರಿಹಾರ ಕೊಟ್ರಿ ಮತ್ತು ಎಷ್ಟು ಜಿಲ್ಲೆಗಳಿಗೆ ಹೋಗಿ ನೀವು ರಿವ್ಯೂ ಮೀಟಿಂಗ್ ಮಾಡಿದ್ರಿ? ನೆರೆ ಬಂದಂತ ಸಂದರ್ಭದಲ್ಲಿ ಅವರನ್ನು ಕೇಳುವವರು ಯಾರು? ಇವತ್ತು Karnataka ರಾಜ್ಯದಲ್ಲಿ ಹಿಂದೆ ಎಂದೂ ಬಾರದಂತ ಮಳೆ ಬರ್ತಾನೆ ಇದೆ, ಇನ್ನೂ ಬರ್ತಾ ಇದೆ. ಜನ ಸತ್ತಿದಾರೋ ಜನ ಬದುಕಿದಾರೋ ಇದನ್ನು ಕೇಳುವಂತ ಸರ್ಕಾರ ಬದುಕಿಲ್ಲ. ಒಬ್ಬೇ ಒಬ್ಬ ಮಂತ್ರಿ ಜಿಲ್ಲೆಗಳಲ್ಲಿ ಹೋಗಿ ರಿವ್ಯೂ ಮೀಟಿಂಗ್ ಮಾಡ್ತಾ ಇಲ್ಲ, ಅವ್ರದೇ ಶಾಸಕರ ನೋವುಗಳನ್ನ ಕೇಳ್ತಾ ಇಲ್ಲ. ಗ್ಯಾರಂಟಿ ಎಷ್ಟು ವಿತರಣೆ ಆಗ್ತಾ ಇದೆ, ಎಷ್ಟು ಜನಕ್ಕೆ ತಲುಪ್ತಾ ಇದೆ ಅಂತ ರಿವ್ಯೂ ಆಗ್ತಾ ಇಲ್ಲ. ಅದಕ್ಕೊಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರನ್ನ ಜಿಲ್ಲಾವಾರು ಮಾಡಿದ್ದಾರೆ, ಅವರು ಅವ್ರದೇ ಕಾರುಗಳಲ್ಲಿ ತಿರುಗಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ಒಂದೇ ಒಂದು ದಿನ Karnataka ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡೂವರೆ ವರ್ಷ ಆಯ್ತು, ಜಿಲ್ಲೆಗಳಿಗೆ ಹೋಗಿ ಕೂತ್ಕೊಂಡು ಎರಡು ಗಂಟೆ ರಿವ್ಯೂ ಮಾಡಿದನ್ನ ನಾವ್ಯಾರು ಕಂಡಿಲ್ಲ. ರಸ್ತೆಯಲ್ಲಿ ಹೋಗಲ್ಲ, ಯಾಕಂದ್ರೆ ರಸ್ತೆ ಸರಿ ಇಲ್ಲ ಅಂತ ನೋಡಕ್ಕೆ ರಸ್ತೆಯಲ್ಲಿ ಹೋಗ್ಬೇಕಲ್ಲ. ಎಲ್ಲಿ ಹೋದ್ರೆ ಅವ್ರು ಚಾಪರಲ್ಲಿ ಹೋಗ್ತಾರೆ, ಇಳಿತಾರೆ, ಜನರನ್ನು ಭೇಟಿ ಮಾಡಲ್ಲ, ಅವರ ಅಭಿಪ್ರಾಯ ಕೇಳಲ್ಲ. ಅಲ್ಲಿ ಯಾವುದೊಂದು ಕಾರ್ಯಕ್ರಮದಲ್ಲಿ ನಾಮಕಾವಸ್ಥೆ ಭಾಗವಹಿಸ್ತಾರೆ, ವಾಪಸ್ ಬರ್ತಾರೆ ಮತ್ತೆ ಬೆಂಗಳೂರಿಗೆ. ಯಾವ ವಿಭಾಗ ಕೇಂದ್ರದಲ್ಲಿ ನೀವು ಎಷ್ಟು ದಿನ ವಾಸ ಇದ್ರಿ, ಯಾವ ಜಿಲ್ಲೆಯಲ್ಲಿ ನೀವು ಎಷ್ಟು ದಿನ ವಾಸ ಇದ್ರಿ, ಯಾವ ಜಿಲ್ಲೆಯಲ್ಲಿ ನೀವು ರಸ್ತೆಯಲ್ಲಿ ಓಡಾಡಿದ್ರಿ, ನಿಮ್ಮ ಮಂತ್ರಿಗಳನ್ನೇ ಎಷ್ಟು ಬಾರಿ ನೀವು ಇಂಥ ಜಿಲ್ಲೆಗಳಿಗೆ ಕಳಿಸಿದ್ರಿ, ಯಾರು ಕೇಳೋರು ರಾಜ್ಯದಲ್ಲಿ? ನಿಮ್ಮದೇ ಜಿಲ್ಲೆಯಲ್ಲಿ ಮೊನ್ನೆ ದಸರಾ ನಡೀತು, ಹಕ್ಕಿ ಪಿಕ್ಕಿ ಜನಾಂಗ ಪಾಪ ಅವರು ಕಲಬುರಗಿಯಿಂದ ಬಲೂನ್ ಮಾರಕ್ಕೆ ಅಂತ ಬಂದಿದ್ರು. ನಿಮ್ಮ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂದ್ರೆ ನಿಮ್ಮ ಮೂಗಿನ ನೇರದ ಕೆಳಗೆ ಆ ಮಗುವನ್ನು ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ರು, ಕೊಲೆ ಮಾಡಿದ್ರು. ಏನ್ ನಡೀತಿದೆ ರಾಜ್ಯದಲ್ಲಿ?
ಇದೆಲ್ಲವನ್ನ ಕೂಡ ದಿಕ್ಕು ತಪ್ಪಿಸಕ್ಕೆ ಇವತ್ತು ಎರಡು ಘಟನೆ ನಡೆದಿದೆ. ಜನ ಬೇಸತ್ತಿದ್ದಾರೆ. ಅದಕ್ಕೆ ಜನರ ದೃಷ್ಟಿಕೋನವನ್ನ, ಅವರ ಮೂಡನ್ನ ಬೇರೆ ಕಡೆ ತಿರುಗಿಸ್ಬೇಕು. ಅದಕ್ಕೆ ಏನ್ ಮಾಡ್ಬೋದು? ಅದಕ್ಕೆ ಪ್ರಿಯಾಂಕ ಖರ್ಗೆಯನ್ನ ಚೂ ಬಿಟ್ಟಿದ್ದಾರೆ. R S S ಅನ್ನ ಬ್ಯಾನ್ ಮಾಡಿ, R S S ಮೇಲೆ ಲಗಾಮು ಹಾಕಿ ಪತ್ರ ಬರೆಯೋದು ಅದೊಂದು ದೊಡ್ಡ ಸುದ್ದಿ ಆಗೋದು. ಇದನ್ನ R S S ಅವರು ಸುದ್ದಿ ಮಾಡ್ತಾ ಇಲ್ಲ, ಅವ್ರು ಇವರಿಗೆ don't care. ಅವ್ರು ಯಾಕೆ ಕೇರ್ ಮಾಡ್ತಾರೆ? ನೆಹರು ಅವರಿಗೆ ಎದುರದ R S S, Indira Gandhi ಅವರಿಗೆ ಎದುರದ R S S.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.